ಹಣ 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 ಹಣ, duddu, rokka ಯಾರಿಗ್ ಬೇಡ ಹೇಳಿ? ನಿಮ್ಗೆ ಬೇಡವಾ? ಬೇಕು. ನಂಗೆ ಬೇಡವಾ? ಬೇಕು. ಎಲ್ರಿಗೂ ಬೇಕು. ಈ ಆಧುನಿಕ ಜಗತ್ತು ನಿಂತಿರುವುದೇ ಹಣದ ಮೇಲೆ. ಹಣ ಎಲ್ರಿಗೂ ಬೇಕು, ಅನಿವಾರ್ಯ. ಅದಕ್ಕೆ ಹಿರಿಯರು ಒಂದು ಗಾದೆ ಮಾತು ಹೇಳಿರುವಂಥದ್ದು, ಹಣ ಕಂಡ್ರೆ ಹೆಣ ಕೂಡ ಬಾಯಿ ಬಿಡುತ್ತೆ ಅಂತ. ಈ ಹಣ ಗಳಿಸುದು ಅಂದ್ರೆ ಕೇವಲ ಕೆಲಸ ಮಾಡೋದು ಮಾತ್ರವಾ? ಅಲ್ಲ. ಕೆಲಸ ಮಾಡೋದ್ರ ಜೊತೆ ಜೊತೆಗೆ ಕೆಲವೊಂದು ನೀತಿ ಪಾಠಗಳನ್ನೆಲ್ಲ ನಾವು ಕಲಿಬೇಕಾಗ್ತದೆ, ಕೆಲವೊಂದು ತತ್ವಗಳನ್ನು ಅನುಸರಿಸಬೇಕಾಗ್ತದೆ, ಕೆಲವೊಂದು ಯೋಜನೆಗಳನ್ನು ರೂಪಿಸಬೇಕಾಗ್ತದೆ. ಅದು ಏನೆಲ್ಲ ಎಂಬುದಂಥದ್ದನ್ನು ಈ ವಿಡಿಯೋದಲ್ಲಿ ನಾವೀಗ ನೋಡುವ. ಹೌದು, ಮೊದಲನೇ ಅಂಶ, ನಿಮ್ಗೆ ಸ್ಪಷ್ಟವಾದಂತಹ ಹಣಕಾಸಿನ ಯೋಜನೆ ಇರಬೇಕು, FinancialPlanning ಇರಬೇಕು. ಯಾವುದೇ ಒಂದು ಹೊಸ ಬಿಸ್ನೆಸ್ ಆರಂಭಿಸಿ, ಯಾವುದೇ ಒಂದು ಉದ್ಯೋಗಕ್ಕೆ ಸೇರಿ, ಯಾವುದೇ ರೀತಿಯಲ್ಲಿ ಆಗಿರ್ಬೋದು ಹಣ ಸಂಪಾದನೆ ಮಾಡಿ. ಆದ್ರೆ ಹಣ ಸಂಪಾದನೆ ಮಾಡುವ ಮೊದಲು ನಾನು ಸಂಪಾದನೆ ಮಾಡುವಂತಹ ಹಣದಲ್ಲಿ ಇಷ್ಟು ಪರ್ಸೆಂಟೇಜ್ ಅನ್ನು ಬಳಕೆ ಮಾಡಬೇಕು, ಇಷ್ಟು ಪರ್ಸೆಂಟೇಜ್ ಅನ್ನು ನಾನು ಉಳಿತಾಯ ಮಾಡಬೇಕು, ಹಾಗೆ ಉಳಿತಾಯ ಮಾಡಿದ್ದಲ್ಲಿ ಇಷ್ಟು ಪರ್ಸೆಂಟೇಜ್ ಅನ್ನು ನಾನು ಸೇಫ್ ಝೋನ್ ಅಲ್ಲಿ ಇಡಬೇಕು, ಇಷ್ಟು ಪರ್ಸೆಂಟೇಜ್ ಅನ್ನು ನಾನು ರಿಸ್ಕ್ ಸೆಕ್ಟರ್ ಅಲ್ಲಿ ಇಡಬೇಕು, ಆ ಮತ್ತೊಂದು ಇಷ್ಟು ಹಣವನ್ನು ನಾನು ಆ ಆರೋಗ್ಯ ವಿಷಯಕ್ಕಾಗಿ ವಿಮೆಯಲ್ಲಿ ಹೂಡ್ಬೇಕು, ಮತ್ತೊಂದು ತುರ್ತು ಅಗತ್ಯಕ್ಕಿಂತ ಸ್ವಲ್ಪ ಹಣ ನನ್ನಲ್ಲಿ ಇರಿಸ್ಬೇಕು. ಈ ರೀತಿಯಾಗಿರ್ತಕ್ಕಂತಹ ಒಂದು ಯೋಜನೆಗಳನ್ನು ರೂಪಿಸಿ, ಅದು ಸ್ಪಷ್ಟವಾಗಿ ಇರಬೇಕು. ಹಾಗೆ ನಮ್ಮ ಅನಗತ್ಯ ಖರ್ಚು ವೆಚ್ಚಗಳನ್ನೆಲ್ಲ ಕಡಿಮೆಗೊಳಿಸುವ ರೀತಿಯಲ್ಲಿ ಆ ಯೋಜನೆಯನ್ನು ರೂಪಿಸಬೇಕು. ಈ ರೀತಿಯಾಗಿ ಹಣಕಾಸಿನ ಯೋಜನೆಯನ್ನು ಸಮರ್ಪಕವಾಗಿ ರೂಪಿಸಿದ್ರೆ ನಮಗೆ ಹಣ ಈಸಿಯಾಗಿ ಗಳಿಸಬಹುದು. ಇದು ಮೊದಲನೆಯ ಅಂಶ. ಎರಡನೆಯ ಮುಖ್ಯ ಅಂಶ ಶಿಸ್ತು ಮತ್ತು ಸ್ಥಿರತೆ, ಡಿಸಿಪ್ಲಿನ್ ಅಂಡ್ ಕನ್ಸಿಸ್ಟೆನ್ಸಿ. ನಿಮ್ಮ ಹಣಕಾಸಿನ ಗುರಿಗಳನ್ನು ತಲುಪಲು ಸಹಾಯ ಮಾಡುತ್ತದೆ ಶಿಸ್ತು. ನಿಮ್ಮ ಪ್ರತಿದಿನದ ಆದಾಯ ಖರ್ಚು, ನಿಮ್ಮ ಪ್ರತಿ ತಿಂಗಳ ಆದಾಯ ಖರ್ಚು ಇವುಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಬೇಕು. ಇದಕ್ಕೋಸ್ಕರ ನೀವು ಈವರೆಗೂ ಈ ಹವ್ಯಾಸ ಇಲ್ಲದಿದ್ದರೆ ಇವತ್ತಿನಿಂದಲೇ ನಿಮ್ಮ ಪ್ರತಿದಿನದ ಆದಾಯ ಹಾಗೂ ಖರ್ಚುಗಳನ್ನು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳುವಂತಹ ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ. ತಿಂಗಳ ಕೊನೆಗೆ ತಿಂಗಳ ಒಟ್ಟು ಆದಾಯ ಹಾಗೂ ಖರ್ಚು, ತದನಂತರ ಉಳಿತಾಯ ಎಷ್ಟು ಎಂಬಿತ್ಯಾದಿ ವಿಚಾರಗಳನ್ನು ಸವಿವರವಾಗಿ ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳುವಂತಹ ಅಭ್ಯಾಸ ಇವತ್ತಿನಿಂದಲೇ ಆರಂಭಿಸಿ. ಹೀಗೆ ಮಾಡಿದ್ರೆ ನಮಗೆ ತಿಂಗಳ ಆದಾಯ ಹಾಗೂ ಖರ್ಚುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೆ. ಹೀಗೆ ಮಾಡಿದಲ್ಲಿ ನಮ್ಮ ಹಣಕಾಸಿನ ಗುರಿಗಳನ್ನು ಆದಷ್ಟು ಶೀಘ್ರವಾಗಿ ನಮಗೆ ತಲುಪಲು ನೆರವಾಗುತ್ತದೆ.
ಎಸ್, ಮೂರನೇ ಅಂಶ ಆಲ್ವೇಸ್ ಬಿ ಲರ್ನಿಂಗ್, ನಿರಂತರವಾಗಿ ಕಲಿಯಿರಿ. ಜಗತ್ತು ಬದಲಾಗುತ್ತಲೇ ಇರುತ್ತದೆ, ಅದರ ಜೊತೆಗೆ ಹಣ ಗಳಿಸುವಂತಹ ವಿಧಾನಗಳು ಕೂಡ ಬದಲಾಗುತ್ತಿವೆ. ನಾವು ಹೊಸ ಕೌಶಲ್ಯಗಳನ್ನು ಬೆಳೆಸಿಕೊಳ್ಬೇಕು, ಹೊಸ ಉದ್ಯಮಗಳ ಬಗ್ಗೆ ತಿಳಿದುಕೊಳ್ಳಬೇಕು, ಮಾರುಕಟ್ಟೆಯಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಅನುಸರಿಸಬೇಕು, ಅಂತಾರಾಷ್ಟ್ರೀಯವಾಗಿಯೂ ದೇಶೀಯವಾಗಿಯೂ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ಮನನ ಮಾಡಬೇಕು. ಉದ್ಯೋಗಿಯಾದ್ರೆ ತಾನು ನಿರ್ವಹಿಸುವಂತಹ ಕ್ಷೇತ್ರದಲ್ಲಿ ಹೊಸತನ್ನು ಕಲಿಯಬೇಕು. ಅಂದರೆ ಪ್ರತಿದಿನವೂ ಕೂಡ ನಾವು ಅಪ್ಡೇಟ್ ಆಗ್ಬೇಕು ಅಂತ. ಹೀಗೆ ಮಾಡಿದರೆ ನಾವು ಹಣ ಗಳಿಸಲಿಕ್ಕಿರುವಂತಹ ಹೊಸ ಅವಕಾಶಗಳನ್ನು ಹುಡುಕಬಹುದು. ಇನ್ನೊಂದು ಅಂಶ ಟೈಮ್ ಮ್ಯಾನೇಜ್ಮೆಂಟ್. ಹೌದು, ಸಮಯದ ನಿರ್ವಹಣೆ ಇದು ತುಂಬಾ ಮುಖ್ಯ. ಹಣವನ್ನು ಗಳಿಸಲು ಸಮಯವನ್ನು ಸರಿಯಾಗಿ ಬಳಸಿಕೊಳ್ಬೇಕು. ನೀವು ನಿಮ್ಮ ಸಮಯವನ್ನು ಉತ್ಪಾದಕವಾಗಿ ಬಳಸುವ ಮೂಲಕ ಹೆಚ್ಚು ಕೆಲಸ ಮಾಡಬಹುದು ಹಾಗೂ ಹೆಚ್ಚು ಹಣವನ್ನು ಗಳಿಸಬಹುದು. ಕಷ್ಟಪಟ್ಟು ಕೆಲಸ ಮಾಡುವುದರ ಜೊತೆ ಜೊತೆಗೆ ಬುದ್ಧಿವಂತಿಕೆಯಿಂದ ಕೂಡ ಕೆಲಸ ಮಾಡಬೇಕು. ಕೊನೆಯದಾಗಿ ಸವಾಲುಗಳನ್ನು ಸ್ವೀಕರಿಸುವುದು, ಚಾಲೆಂಜ್ಗಳನ್ನು ಆಕ್ಸೆಪ್ಟ್ ಮಾಡುವುದು. ಹಣ ಗಳಿಸುವ ದಾರಿಯಲ್ಲಿ ಸವಾಲುಗಳು ಬರುತ್ತವೆ, ಕೆಲವೊಂದು ಸಂದರ್ಭದಲ್ಲಿ ಕಷ್ಟಗಳು ಎದುರಾಗುತ್ತವೆ. ಅಂತಹ ಸಂದರ್ಭದಲ್ಲಿ ಎದೆಗುಂದದೆ ಧೈರ್ಯದಿಂದ ಮುನ್ನಡೆಯಬೇಕು. ಸವಾಲುಗಳನ್ನು ಸ್ವೀಕರಿಸುವುದು ಹೊಸ ಅವಕಾಶಗಳನ್ನು ತೆರೆದಿಡಲೂಬಹುದು. ಒಟ್ಟಿನಲ್ಲಿ ಕಷ್ಟಪಟ್ಟು ದುಡಿಯುವುದು ಮಾತ್ರ ಅಲ್ಲ, ಸರಿಯಾದ ಮನೋಭಾವ, ಹಣಕಾಸಿನ ಜ್ಞಾನ ಮತ್ತು ಶಿಸ್ತು ಬಹಳ ಮುಖ್ಯ. ಈ ನೀತಿ ಪಾಠಗಳನ್ನು ಅಳವಡಿಸಿಕೊಂಡಲ್ಲಿ ನೀವು ಕೂಡ ಯಶಸ್ವಿಯಾಗಿ ಹಣವನ್ನು ಗಳಿಸಬಹುದು ಎಂದು ಹೇಳುತ್ತಾ, ಹಣವನ್ನು ಗಳಿಸಲಿರುವಂತಹ ನೀತಿ ಪಾಠಗಳನ್ನು ಒಳಗೊಂಡಿರುವ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು. Have a nice day. Bye.